ಇಲ್ಲ. ಇಲ್ವಾ? ಆಶ್ಚರ್ಯದಿಂದ ಕೇಳಿದ ಸೋಮಶೇಖರ್. ಅಜಯ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರೋದ್ರಿಂದ ಮುಂದೆ PhD ಮಾಡು ಅಂತ ಅವನ ಪ್ರೊಫೆಸರ್ ಹೇಳಿದಾರಂತೆ. ಅಜಯ್ನಿಗೂ PhD ಮಾಡಬೇಕು ಅಂತ ಇಷ್ಟವಂತೆ. ಅದು ಮುಗಿಯೋವರೆಗೂ ಮದುವೆ ಬೇಡ ಅಂತಿದ್ದಾನಂತೆ. ಅಯ್ಯೋ, BA ಆಯಿತು, MAನೂ ಆಯಿತು. ಇನ್ನು ಇವನು PhD ಮುಗಿಯೋದಕ್ಕೆ 3-4 ವರ್ಷ ಆದರೂ ಬೇಕು. ಅದಾದ ಮೇಲೆ ಕೆಲಸ ಸಿಗಬೇಕು ಅಂತಾನೆ. ಶಾಲಿನಿ ಮದುವೆ ನೋಡೋ ಯೋಗ ಇದೆಯೋ ಇಲ್ವೋ ನನ್ನ ಹಣೆ ಬರಹದಲ್ಲಿ. ಹಾಳ್ ಕಣ್ಣಲ್ಲಿ ನೀರು ಜಿನುಗಿತು. ಛೀ, ಬಿಡ್ತು ಅನ್ನಿ, ಹಾಗ್ಯಾಕೆ ಮಾತಾಡ್ತೀರಾ? ಸುಭದ್ರ, ನಿಜವಾಗ್ಲೂ ನಿಮ್ಮಣ್ಣ ಅತ್ತಿಗೆ ಶಾಲಿನಿಯನ್ನು ಅವರ ಸೊಸೆ ಮಾಡ್ಕೊತಾರೆ ಅಂತೀಯಾ? ಇಂತಹ ಸಂಶಯ ನಿಮ್ಗ್ಯಾಕ್ರಿ ಬಂತು? ವರ್ಷಾನುಗಟ್ಟಲೆಯಿಂದ ಇವರು ಮದುವೆಯನ್ನು ಮುಂದಕ್ಕೆ ಹಾಕ್ತಾ ಇರೋದು ನೋಡಿದ್ರೆ ನನಗ್ಯಾಕೋ ಅನುಮಾನ ಬರ್ತಾ ಇದೆ, ನಿಜವಾಗ್ಲೂ ಶಾಲಿನಿನ ಅಜಯ್ಗೆ ಮಾಡ್ಕೊತಾರೆ ಅಂತ. ಅಣ್ಣ ಅತ್ತಿಗೆ ಮಾತಿಗೆ ತಪ್ಪೋರಲ್ಲ. ಒಟ್ಟಿನಲ್ಲಿ ಶಾಲಿನಿ ಮದುವೆ ಮಾಡೋದು ನನ್ನ ಹಣೆಯಲ್ಲಿ ಬರ್ದಿಲ್ಲ ಅಷ್ಟೆ. ಏನಿಲ್ಲ, ಸುಮ್ಮನಿರಿ. ಶಾಲಿನಿಗೆ ಮದುವೆನೂ ಮಾಡ್ತೀರಿ, ಮೊಮ್ಮಗುನೂ ಎತ್ಕೊಳ್ತೀರಿ. ಹ್ಞೂ, ಕನಸು ಕನಸು. ಪತಿಗೆ ಏನು ಸಮಾಧಾನ ಹೇಳಬೇಕು ತಿಳಿಯದಾಯಿತು ಸುಭದ್ರಾಗೆ. ಹೋಗಲಿ, ನಾನು ಅಜಯ್ಗೆ ನನ್ನ ಕಾಯಿಲೆ ಪರಿಸ್ಥಿತಿಯನ್ನು ತಿಳಿಸಿ ಮದುವೆ ಮಾಡ್ಕೊ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳ? ಸೋಮಶೇಖರ್ ಕೇಳಿದ. ಇಲ್ಲ ರೀ, ಅಜಯ್ ಒಪ್ಪೋದಿಲ್ಲ. ಅವನು ವಿದ್ಯೆ ಬಗ್ಗೆ ತುಂಬ ಹಠಮಾರಿ. ಕೇಳಿ ಇಲ್ಲ ಅನ್ನಿಸ್ಕೊಬೇಕಷ್ಟೆ. ವಿವಾಹಂ ವಿದ್ಯಾನಾಶಯ ಅಂತ ಅಜಯ್ ತಿಳ್ಕೊಂಡಿದ್ದಾನೆ. ಖಂಡಿತ ಅವನು ಮದುವೆಗೆ ಒಪ್ಪಲ್ಲ. ಮತ್ತೇನು ಹೇಳಬೇಕು ತಿಳಿಯದಾಯಿತು ಸೋಮಶೇಖರ್ಗೆ. ರಾತ್ರಿ ಇಡೀ ಅದನ್ನೇ ಕನವರಿಸಿದ. ಶಾಲಿನಿಯ ಪರೀಕ್ಷೆಯ ರಿಸಲ್ಟ್ ಬಂದಿತು. ಅವಳು ಪಾಸಾಗಿದ್ದಾಳಷ್ಟೆ. ಈಗ ಅವಳನ್ನು ಕಾಲೇಜಿಗೆ ಸೇರಿಸೋದು ಬೇಡವೋ ಎಂಬ ಹಿಂಸೆಗೆ ಬಿದ್ದರು ಸುಭದ್ರ ಸೋಮಶೇಖರ್. ಮದುವೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸುಮ್ಮನೆ ಅವಳು ಮನೆಯಲ್ಲಿ ಕೂತು ಏನು ಮಾಡಬೇಕು? ಅದರ ಬದಲು ಕಾಲೇಜಿಗೆ ಹೋಗಲಿ, ಅವಳಿಗೂ ಮುಂದಿನ ವಿದ್ಯಾಭ್ಯಾಸ ಸಿಗುತ್ತೆ ಎಂದ ಸೋಮಶೇಖರ್. ಸುಭದ್ರಾಳಿಗೂ ಅದೇ ಸರಿ ಎಂದೆನಿಸಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಕಾಲೇಜಿಗೆ ಸೇರಿ ಮುಂದೆ ಓದಲು ಶಾಲಿನಿ ಕೂಡ ಒಪ್ಕೊಂಡ್ಳು. ಹಾಗಾಗಿ ಕಾಯಿಲೆಯಲ್ಲೇ ಹೋಗಿ ಅವಳನ್ನು ಕಾಲೇಜಿಗೆ ಸೇರಿಸಿದ ಸೋಮಶೇಖರ್. ಕಾಲೇಜಿನಲ್ಲಿ ಶಾಲಿನಿಯನ್ನು ಕಂಡು ಅವಳ ಸ್ನೇಹಿತರಿಗೆ ಆಶ್ಚರ್ಯವೋ ಆಶ್ಚರ್ಯ. ಇದೇನೇ ಶಾಲಿನಿ, ರಜೆಯಲ್ಲಿ ನಿನ್ನ ಮದುವೆ ಆಗ್ಬಿಡುತ್ತೆ ಅಂತ ಹೇಳ್ತಿದೀಯಲ್ಲ, ಏನಾಯಿತು ಎಂದು ವಿಚಾರಿಸಿದರು ಗೆಳತಿಯರೆಲ್ಲ. ಅಜಯ್ PhD ಮಾಡಬೇಕೆಂದಿರುವ ಬಗ್ಗೆ ಹೇಳಿದ್ಲು ಶಾಲಿನಿ. ನೀನು ಅದೃಷ್ಟವಂತೆ, ಅದೃಷ್ಟ ಕಣೆ ಶಾಲಿನಿ, MA ಓದಿರೋ ಗಂಡ ನಿನಗೆ ಸಿಕ್ಕಿದ ಅಂತ ನಾವು ಖುಷಿ ಪಡ್ತಾ ಇದ್ರೆ ಈಗದು PhD ಆಯ್ತಲ್ಲೇ, ಒಳ್ಳೇದಾಯ್ತು ಬಿಡು. ಇನ್ನೂ ಹೆಚ್ಚಿಗೆ ಓದಿರೋ ಗಂಡ ಸಿಕ್ಕಿದ್ನಲ್ಲ, ಯಾರಿಗುಂಟು ಯಾರಿಗಿಲ್ಲ ಈ ಅದೃಷ್ಟ. ಅಂತೂ ನೀನು ತುಂಬ ತುಂಬ ಲಕ್ಕಿ ಕಣೆ ಶಾಲಿನಿ. ಒಳ್ಳೆ ರೆಡಿಮೇಡ್ ಗಂಡ, ಅದರಲ್ಲೂ PhD ಪದವೀಧರ. ನೀನು ಓದಿದ್ರೂ ಆಯಿತು, ಬಿಟ್ಟರೂ ಆಯಿತು, ಪಾಸಾದರೂ ಫೇಲ್ ಆದರೂ ಚಿಂತೆ ಇಲ್ಲ, ಗಂಡ ಅಂತೂ ರೆಡಿಯಾಗಿದ್ದಾನೆ.
ನಾನಿನ್ನು PUC ಮುಗಿಸಿ ಆಮೇಲೆ BAನೋ BScನೋ ಮುಗಿಸಿ ಆಮೇಲೆ ಹುಡುಗ ಸಿಕ್ಕಿ ಮದುವೆ ಆಗಬೇಕು. ಅಂಥವನು ಸಿಗ್ತಾನೋ ಏನೋ. ಅದೃಷ್ಟ ಅಂದರೆ ನಿಂದೇ ಕಣೆ. ಹುಟ್ಟಿದ್ರೆ ನಿನ್ನ ಹಾಗೆ ಹುಟ್ಟಬೇಕು ಕಣೆ. ನಾವು ಇದ್ದೀವಿ, ಮೂರು ಕಾಸಿಗೆ ಪ್ರಯೋಜನವಿಲ್ಲ. ಗೆಳತಿಯರೆಲ್ಲರೂ ತಲೆಗೊಂದರಂತೆ ಮಾತನಾಡಿ ರೇಗಿಸ್ತಾ ಇದ್ರು. ಅವರು ಹೇಳೋದ್ರಲ್ಲಿ ಉತ್ಪ್ರೇಕ್ಷತೆ ಏನೂ ಇರಲಿಲ್ಲ. ತಾನು ತುಂಬ ಅದೃಷ್ಟವಂತೆ, ಇಲ್ದಿದ್ರೆ ಇಂಥ ಸಂಬಂಧ ತನಗೆ ಸಿಗುತ್ತಿತ್ತೇ ಎಂದು ಅವಳಿಗೂ ತುಂಬ ಖುಷಿಯಾಗಿತ್ತು. ಸರಿ, ಶಾಲಿನಿ PUCಗೆ ಸೇರಿಕೊಂಡ್ಳು. ಅಜಯ್ PhD ಮಾಡ್ತಾ 2 ವರ್ಷಗಳು ಕಳೆಯಿತು. ಈ ಬಾರಿ ಸೋಮಶೇಖರ್ಗೆ ತೀರಾ ಹುಷಾರಿಲ್ಲದೆ ಬದುಕೋದೇ ಕಷ್ಟವೆನ್ನುವ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಗೆ ಸೇರಿಸಲಾಯಿತು. ಆಸ್ತಮಾ, ಅದರ ಜೊತೆಗೆ ಡಯಾಬಿಟಿಸ್, ಬ್ಲಡ್ ಪ್ರೆಷರ್ ಎಲ್ಲವೂ ಇದ್ದು ಒಂದಕ್ಕೆ ಔಷಧಿ ಕೊಟ್ಟರೆ ಅದರ ಕೆಲವು ಪರಿಣಾಮ ಮತ್ತೊಂದರ ಮೇಲೆ ಆಗಿ ಕಾಯಿಲೆ ಉಲ್ಬಣವೆನಿಸುತ್ತಿತ್ತು. ಒಂದು ತಿಂಗಳು ಕಾಲ ಆಸ್ಪತ್ರೆಯಲ್ಲಿದ್ದ ಸೋಮಶೇಖರ್ ಕೊಂಚ ಗುಣಮುಖನಾದ. ಆಮೇಲೆ ಮನೆಗೆ ಬಂದಾಯಿತು. ಮನೆಗೆ ಬಂದ ಮೇಲೆ ಕೆಲವು ದಿನಗಳು ಪರಿಸ್ಥಿತಿ ಚೆನ್ನಾಗೇ ಇತ್ತು. ಒಮ್ಮೆ ಅದೇನಾಯಿತೋ ಇದ್ದಕ್ಕಿದ್ದ ಹಾಗೆ ಕಾಯಿಲೆ ಮರುಕಳಿಸಿ ಒಂದು ದಿನ ತೀರ್ಕೊಂಡೇ ಬಿಟ್ಟ ಹೃದಯ ಸ್ತಂಭನದಿಂದ. ಸುಭದ್ರ ಮತ್ತು ಶಾಲಿನಿಯ ಗೋಳು ಹೇಳತೀರದು. ಮಗಳ ಮದುವೆ ನೋಡಬೇಕು ನೋಡಬೇಕು ಅಂತ ಕೊನೆಗೆ ನೋಡದೆಯೇ ಕಣ್ಮುಚ್ಚಿದ್ರು. ಸುಭದ್ರ ನೆನೆಸ್ಕೊಂಡು ನೆನಪಿಸಿಕೊಂಡು ಅಳುವಳು. ಅವಳನ್ನು ಸಮಾಧಾನ ಮಾಡಿಸಬೇಕಾದ್ರೆ ರೇಣುಕಾ ಮತ್ತು ಚಂದ್ರಶೇಖರ್ಗೆ ಸಾಕು ಸಾಕಾಗುತ್ತಿತ್ತು. ತಾಯಿಯ ದುಃಖವನ್ನು ಕಂಡಾಗಲೆಲ್ಲ ಶಾಲಿನಿಯು ದುಃಖದ ಮಡುವಾಗುವಳು. ತಂಗಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗ್ಬಿಡ್ಲಾ ಚಂದ್ರಶೇಖರ್ ಪ್ರಯತ್ನಿಸಿದ. ಆದರೆ ಅಣ್ಣನ ಆ ಮಾತಿಗೆ ಸುಭದ್ರ ಒಪ್ಪಲಿಲ್ಲ. ಭಾವಿ ಅಳಿಯನಾಗುವವನ ಮನೆಯಲ್ಲಿ ತಾನು ಹೋಗಿರುವುದು ಚೆನ್ನಾಗಿರುವುದಿಲ್ಲ ಎಂಬ ಭಾವನೆ ಅವಳದು. ಬೇಡ ಅಣ್ಣ, ಶಾಲಿನಿ ಮದುವೆ ಆಗೋವರೆಗೂ ಹೇಗೋ ಇದೇ ಮನೆಯಲ್ಲೇ ಕಾಲ ಹಾಕ್ತೀನಿ. ಅವಳ ಮದುವೆ ಆದಮೇಲೆ ಬೇಕಾದರೆ ನೋಡ್ಕೊಳ್ಳೋಣ ಎಂದ್ಲು. ಈಗ ಸುಭದ್ರಾಳಿಗೆ ಮಗಳ ಮದುವೆಯದೊಂದೇ ಕನಸು. ಅಜಯ್ PhD ಯಾವಾಗ ಮುಗಿಯುತ್ತದೆಯೋ, ಶಾಲಿನಿಯನ್ನು ಮದುಮಗಳಾಗಿ ಎಂದು ಕಾಣ್ತೇನೆಯೋ ಎಂದು ಕನಸು ಕಾಣುವುದೇ ಅವಳ ಕೆಲಸವಾಯಿತು. ಶಾಲಿನಿಯಲ್ಲಿ ಈಗ ಯೌವನ ಪುಟಿಯುತ್ತಿತ್ತು. ನೋಡಲು ಸುಂದರವಾಗಿಯೂ ಆಗಿದ್ದ ಅವಳಿಗೆ ಯೌವನ ಬಂದದ್ದು ಚಿನ್ನಕ್ಕೆ ಪಟ್ಟವಿಟ್ಟಂತಾಗಿತ್ತು. ಯೌವನ ಸಹಜವಾದ ಬಯಕೆಗಳು ಇತ್ತೀಚೆಗೆ ಅವಳನ್ನು ಹೆಚ್ಚು ಕಾಡುತ್ತಿತ್ತು. ಅವಳ ಕನಸುಗಳೆಲ್ಲ ಅಜಯನೇ, ಅವನೊಡನೆ ಮದುವೆಯಾದಂತೆ, ಎಲ್ಲೆಲ್ಲಿಯೋ ವಿಹರಿಸಿದಂತೆ ಸುಂದರವಾದ ಕನಸುಗಳು. ಆ ಕನಸುಗಳಲ್ಲಿ ಅವಳೇ ರಾಣಿ, ಅಜಯನೇ ರಾಜ. ಒಮ್ಮೊಮ್ಮೆ ಅವಳ ಪಕ್ಕದ ಮನೆಯ ಗೆಳತಿ ವೀಣಾ, ನೀನೇನು ಅದೃಷ್ಟವಂತೆ ಕಣೆ, ಕಾಲೇಜ್ ಮುಗಿಸಿದ ಮೇಲೆ ಹಾಯಾಗಿ ಮದುವೆ ಆಗುತ್ತೆ.
ಅದು ಎಂತಹ ಗಂಡ, PhD ಮಾಡಿದವನು, ಸುಂದರವಾಗಿರೋನು. ಇದಕ್ಕಿಂತ ಅದೃಷ್ಟ ಒಂದು ಹೆಣ್ಣಿಗಿನ್ನೇನು ಬೇಕು? ನಾನು ಇದ್ದೀನಿ ನೋಡು. ಕಾಲೇಜ್ ಮುಗಿದ ತಕ್ಷಣ ಯಾವುದಾದ್ರೂ ಉದ್ಯೋಗ ಬೇಟೆಯಲ್ಲಿ ತೊಡಗಬೇಕು. ಆಮೇಲೆ ಕೆಲ್ಸಕ್ಕೆ ಸಿಕ್ಕಿ ಸರಿಯಾದ ವರ ಸಿಕ್ಕಿ ಮದುವೆ ಆಗೋದು ಯಾವ ಕಾಲಕ್ಕೋ ಎಂದು ಶಾಲಿನಿ ಅದೃಷ್ಟದ ಬಗ್ಗೆ ಹೊಗಳುವವಳು. ಯಾಕೆ ಯೋಚನೆ ಮಾಡ್ತೀಯಾ, ನಿಂಗೂ ಒಳ್ಳೆ ಗಂಡ ಸಿಗ್ತಾನೆ ಬಿಡು ಎಂದು ಶಾಲಿನಿ ಹೇಳಿದ್ಲು. ಏನು ಸಿಗ್ತಾನೋ ಏನು ಕತೆಯೋ, ನಿನ್ನ ರಾಜಕುಮಾರನಂತಹ ಗಂಡ ಸಿಗಬೇಕಾದ್ರೆ ಅದೆಷ್ಟು ಸಾವಿರಗಳನ್ನು ನಮ್ಮಪ್ಪ ವರದಕ್ಷಿಣೆಯಾಗಿ ಚೆಲ್ಲಬೇಕು. ಅಷ್ಟು ಶಕ್ತಿ ನಮ್ಮಪ್ಪನಿಗೆಲ್ಲಿದೆ? ನಿನ್ನಂಥ ಸೋದರ ಮಾವನ ಮಗ ಇದ್ದಿದ್ರೆ ಎಂದು ಕರುಬುವಳು. ಹಾಗೆಲ್ಲ ಉತ್ತರ ಹೇಳಲು ನಾಚಿ ಮುದುಡುತ್ತಿದ್ಲು ಶಾಲಿನಿ. ಅಯ್ಯಯ್ಯೋ, ನಿನ್ನ ಹುಡ್ಬಿ ಮಾತೆತ್ತಿದ್ರೆ ಸಾಕು, ಅದ್ಯಾಕೋ ಮುಖ ಅಷ್ಟೊಂದು ಕೆಂಪಾಗುತ್ತೆ. ನಿನ್ನ ಈ ಕೆಂಪು ಕೆಂಪಾಗಿರುವ ಮುಖ ನೋಡಿದ್ರೆ ನನಗೇನು ಅನ್ಸುತ್ತೆ ಗೊತ್ತಾ? ಈ ಕ್ಷಣದಲ್ಲಿ ನಾನು ಅಜಯನಾಗಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ. ಥೂ ಹೋಗೆ, ನಾಚಿಕೆಯಿಂದ ಹೇಳುವಳು ಶಾಲಿನಿ. ಅಯ್ಯೋ ಪಾಪ, ಹೋಗ್ತೀನಿ ಹೋಗ್ತೀನಿ, ನಾನು ಇಲ್ಲಿದ್ದರೆ ನಿನ್ನ ರಾಜಕುಮಾರನ ಜೊತೆ ಊಹಾಲೋಕದಲ್ಲಿ ವಿವರಿಸೋಕೆ ಅಡ್ಡ ಅಲ್ವಾ ಪಾಪ. ನಾನೇನು ಊಹಾಲೋಕದಲ್ಲಿ ವಿವರಿಸೋಲ್ಲ. ಹೌದೌದು, ಊಹಾಲೋಕದಲ್ಲಿ ವಿವರಿಸೋಲ್ಲ, ಅಜಯ್ನ ಜೊತೆ ವಿಹರಿಸೋ ಹಾಗೆ ಕನಸು ಕಾಣ್ತೀಯ ಅಷ್ಟೇ. ನಿನಗೆ ನನ್ನನ್ನು ರೇಗಿಸೋದು ಬಿಟ್ಟರೆ ಬೇರೆ ಮಾತೇ ಬರೋಲ್ವೇನೋ. ಬಾರದೆ ಏನು, ಇಷ್ಟು ಸುಂದರವಾದ ರಾಜಕುಮಾರ ನಿನಗೆ ಸಿಕ್ಕಿದ್ನಾನಲ್ಲ ಅಂತ ಹೊಟ್ಟೆ ಉರಿ ಕಣೆ. ನನಗೇನಾದರೂ ಇಂತಹ ಮನ್ಮಥ ಉಡ್ಬಿ ಆಗಿದ್ರೆ ಅದರ ವಿಷಯವೇ ಬೇರೆ ಆಗಿರ್ತಿತ್ತು ಬಿಡು. ಆಹಾ, ಏನು ಮಾಡ್ತಿದ್ದೆ ಏನು ಮಾಡ್ತಿದ್ನಾ? ಅದೆಲ್ಲ ಈಗ ಯಾಕೆ ಬಿಡು, ಬಾಯಲ್ಲಿ ಹೇಳಿದರೆ ಸ್ವಾರಸ್ಯವೇ ಇರೋಲ್ಲ. ಮನ್ಮಥ ರಾಜ, ನೀನಿಲ್ಲದೆ ಒಂದು ಕ್ಷಣವೂ ಇರೋಕೆ ಕೈಲಾಗೋಲ್ಲ. ಆದಷ್ಟು ಬೇಗ ನನ್ನನ್ನು ಮದುವೆ ಮಾಡ್ಕೊ, ನಿನ್ನ PhDಯೂ ಬೇಡ ಮಣ್ಣು ಬೇಡ ಅಂತ ಒಂದು ಲವ್ ಲೆಟರ್ ಬರೀತಾ ಇದ್ದೆ. ಅಂದಾಗೆ ನೀನು ಯಾವತ್ತಾದರೂ ನಿನ್ನ ಹುಡ್ಬಿಗೆ ಲವ್ ಲೆಟರ್ ಬರ್ದಿದ್ಯೇನೋ? ತೂ ಹೋಗೆ, ಎಂತಹ ಪ್ರಶ್ನೆ ಕೇಳ್ತೀಯ? ಅದಕ್ಕೆ ಹೇಳಿದ್ದು ನಾನು. ನಾನಾಗಿದ್ರೆ ಈ ವಿಷಯವೇ ಬೇರೆ ಆಗಿರ್ತಿತ್ತು ಅಂತ ನಿಟ್ಟುಸಿರು ಬಿಡುತ್ತಿದ್ಲು ವೀಣಾ. ವೀಣಾಳ ಬಳಿ ಅವಳು ನಾಚಿಕೊಳ್ಳುತ್ತಿದ್ದಳೇನೋ ಹೌದು, ಅದಕ್ಕೆ ಅವಳ ಮನಸ್ಸಿನಿಂದ ತುಂಬ ಅಜಯ್ನೇ ತುಂಬಿರ್ತಿದ್ದ. ಅವಳ ದೇಹದ ಕಣಕಣವೂ ಅಜಯ್ನೆಂದೇ ಸ್ಪಂದಿಸುತ್ತಿತ್ತು. ಹಾಗಾಗಿಯೇ ಅವಳಿಗೆ ದಿಂಬಿಗೆ ತಲೆ ಇಟ್ಟರೆ ಸಾಕು ಅಜಯನ ಜೊತೆ ಇದ್ದಂತೆ ಕನಸುಗಳು. ಹಾಗಾಗೇ ಅವಳಿಗೆ ಸರಿಯಾಗಿ ಓದಲು ಆಗ್ತಿರಲಿಲ್ಲ. ಯಾವುದಾದ್ರೂ ಕತೆ ಕಾದಂಬರಿಗಳೆಲ್ಲ ನಾಯಕನ ಬಗ್ಗೆ ಓದುತ್ತಿದ್ದಂತೆ ಸಾಕು, ಅವಳು ಅಜಯ್ನ ಬಗ್ಗೆ ಕಲ್ಪಿಸಿಕೊಳ್ತಿದ್ಲು. ಸಿನಿಮಾಗಳಲ್ಲಿ ನಾಯಕ ನಾಯಕಿ ಕೈ ಕೈ ಹಿಡಿದು ಮರ ಸುತ್ತಿ ಕುಣಿದು ಹಾಡೋದನ್ನು ಕಂಡಾಗ ಅವರ ಸ್ಥಾನದಲ್ಲಿ ತನ್ನನ್ನು ಮತ್ತು ಅಜಯ್ನನ್ನು ಕಲ್ಪಿಸಿಕೊಳ್ಳುವಳು. ತಾವಿಬ್ಬರೇ ಹಾಗೆ ವಿಹಾರ ಮಾಡುತ್ತಿರುವಂತೆ ಊಹಿಸಿಕೊಳ್ಳುವಳು. ಹೀಗಾಗಿ ಅಜಯ್ ಅವಳ ಜೀವನದ ಕನಸುಗಳು ಒಂದು ಭಾಗವಾಗಿದ್ದು ತಮ್ಮಿಬ್ಬರ ಮದುವೆಯ ದಿನವನ್ನೇ ಅವಳು ಸದಾ ಊಹಿಸಿಕೊಳ್ಳುತ್ತಿದ್ಲು.
ಅಜಯ್ PhD ಮುಗಿಯುತ್ತಾ ಬಂದಿತು. ಥೀಸಿಸ್ ಬರೆದು ಸಬ್ಮಿಟ್ ಮಾಡುವ ಕಾಲವೂ ಹತ್ತಿರವಾಗಿತ್ತು. ಅದಕ್ಕೆ ಅವನು ಬಹಳ ಕಾಲವನ್ನು ಅದಕ್ಕೆ ವ್ಯಯಿಸಬೇಕಾಗಿತ್ತು. ಪೇಪರ್ಗಳನ್ನು ಬರೆದು ಹೊಂದಿಸಿಕೊಳ್ಳೋದು, ಅದನ್ನು ಟೈಪ್ ಮಾಡಿಸೋದು, ಒಂದು ವೇಳೆ ತೃಪ್ತಿಯಾಗದಿದ್ದರೆ ಮತ್ತೆ ಅದನ್ನು ತಿದ್ದಿ ಮತ್ತೆ ಟೈಪ್ ಮಾಡಿಸೋದು, ಹೀಗೆ ಬಹಳ ಬ್ಯುಸಿಯಾಗಿದ್ದ ಅವನು. ತಾನು PhD ಮಾಡುತ್ತಿರುವ ವಿಷಯದಲ್ಲಿ ಯಾವುದಾದರೂ ಸಂದೇಹ ಬಂದರೆ ನೇರವಾಗಿ ಪ್ರೊಫೆಸರ್ ಮನೆಗೆ ಹೊರಟುಬಿಡ್ತಿದ್ದ. ಪ್ರೊಫೆಸರ್ ರಂಗನಾಥ್ ಬಹಳ ಮೇಧಾವಿ. ಅಜಯ್ನ ಸಂದೇಹಗಳನ್ನು ಯಾವ ಸಮಯದಲ್ಲಿ ಬಂದರೂ ತೀರಿಸ್ತಿದ್ರು. ಹಾಗೆ ಇಷ್ಟ ಬಂದಾಗ ಅವರ ಮನೆಗೆ ಹೋಗುವ ಸ್ವಾತಂತ್ರ್ಯ ಅಜಯನಿಗಿತ್ತು. ಇತ್ತೀಚೆಗೆ ಒಂದು ವರ್ಷದಿಂದ ಅಜಯ್ ಅವನ ಮನೆಗೆ ಹೋಗುವುದು ಹೆಚ್ಚಾಗಿತ್ತು. ಬಹುಶಃ ಸಂದೇಹಗಳನ್ನು ತೀರಿಸಿಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅವರ ಮಗಳು ನಯನಾಳನ್ನು ನೋಡೋದೇ ಬಹಳಷ್ಟು ಬಾರಿ ಅವನ ಕೆಲಸವಾಗಿರ್ತಿತ್ತು. ನಯನ ಅದ್ಭುತ ಸೌಂದರ್ಯವತಿ ಇಲ್ಲದಿದ್ದರೂ ತೀರಾ ಕಳಪೆಯೂ ಆಗಿರಲಿಲ್ಲ. ಆದರೆ ಆಧುನಿಕ ಸೌಂದರ್ಯ ಸಾಮಗ್ರಿಗಳಿಂದ ತನ್ನ ಅಂದವನ್ನು ಚೆಲುವನ್ನು ಹಿಮ್ಮಡಿಗೊಳಿಸಿಕೊಳ್ಳುವ ಕಲೆ ಅವಳಿಗೆ ತಿಳಿದಿತ್ತು. ಹಾಗೆಯೇ ಮಾತಿನಲ್ಲಿ ಅವಳು ಬಹಳ ಚಾತುರ್ಯೆಯಾಗಿದ್ಲು. ಅವಳೊಡನೆ ಮಾತಿಗೆ ಕುಳಿತರೆ ಎಂಥವರಿಗೂ ಸಮಯ ಸರಿಯೋದೇ ಗೊತ್ತಾಗೋದಿಲ್ಲ. ಸೂಜಿಗಲ್ಲಿಯಂತೆ ಆಕರ್ಷಿಸುವ ವ್ಯಕ್ತಿತ್ವ ಅವಳದು. SSLC ಮುಗಿದ ನಂತರ ಅವಳು ಡೆಲ್ಲಿಯಲ್ಲಿರುವ ಅಕ್ಕನ ಮನೆಯಲ್ಲಿದ್ದು ಓದುತ್ತಿದ್ಲು. ಅವಳು SSLC ಮುಗಿಯುವ ಹೊತ್ತಿಗೆ ರಂಗನಾಥರ ಪತ್ನಿಗೆ ಮೇಜರ್ ಆಪರೇಷನ್ನೊಂದಾಗಿ ಆಕೆಗೆ ಬೇರೆಯವರೇ ಶುಶ್ರೂಷೆ ಮಾಡಬೇಕಿತ್ತು. ಇದರಿಂದ ನಯನಾಳ ಓದಿಗೆ ತೊಂದರೆ ಆಗುತ್ತೆಯೆಂದು ಬಗೆದು ರಂಗನಾಥರು ನಯನಾಳ ತಮ್ಮ ಹಿರಿಯ ಮಗಳಲ್ಲಿ ಬಿಟ್ಟಿದ್ರು. ಒಂದೆರಡು ವರ್ಷಗಳ ನಂತರ ಅವರ ಆರೋಗ್ಯ ಸರಿಯಾದ ಮೇಲೆ ಅವಳನ್ನು ಕರೆತರಬೇಕೆಂದು ಹೋದ ರಂಗನಾಥರ ಜೊತೆ ಅವಳು ಬರಲೊಪ್ಪಲಿಲ್ಲ. ಹೇಗಿದ್ರೂ ಮೊನ್ನೆ BScಗೆ ಸೇರ್ಪಟ್ಟಿದ್ದೀನಪ್ಪ, ಇನ್ನು ಅಲ್ಲಿಗೆ ಬರೋದು ಯಾಕೆ? ಅಬ್ಬಬ್ಬಾ ಅಂದರೆ ಇನ್ನು 3 ವರ್ಷ ಇಲ್ಲೇ ಮುಗಿಸಿ ಬಂದ್ಬಿಡ್ತೀನಿ ಅಂದ್ಲು. ಹಿರಿಯ ಮಗಳು ಭಾವನ ಕೂಡ ಅವಳ ಮಾತನ್ನೇ ಹೌದಪ್ಪ, ನಯನ ಹೇಳೋದು ಸರಿಯಾಗಿದೆ. ಅವಳು ಇಲ್ಲೇ BSc ಪೂರ್ತಿ ಮಾಡಿಬಿಡಲಿ. ಆಮೇಲೆ ನಿಮ್ಮ ಹತ್ತಿರಕ್ಕೋ ಅಥವಾ ಮದುವೆ ಆಗಿ ಹೋಗೋದೋ ಇದ್ದೇ ಇರುತ್ತೆ. ಇಲ್ಲಿ ನಮ್ಮವರು ಅಂತ ಯಾರೂ ಇಲ್ಲ. ನಾವಿಬ್ಬರೂ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಚೆನ್ನಾಗಿದ್ದೀವಿ. ನಮಗೇನು ಅಲ್ಲಿ ಎಲ್ಲರೂ ಇದ್ದಾರೆ. ಇವಳು ಇಲ್ಲೇ ಇರಲಿಯಪ್ಪ ಎಂದ್ಲು. ಭಾವನಾಳ ಗಂಡ ದಯಾಕರ್ ಕೂಡ ಹೋಗಲಿ ಬಿಡಿ ಮಾವಯ್ಯ, ನಯನ ಇಲ್ಲೇ BSc ಪೂರ್ತಿ ಮಾಡಿಬಿಡಲಿ, ಇಬ್ಬರೂ ಇಷ್ಟಪಡ್ತಿದ್ದಾರೆ ಎಂದಿದ್ದ. ಸರಿ, ಇಲ್ಲಿರೋಕೆ ನಯನಾಳೆ ಇಷ್ಟಪಟ್ಟ ಮೇಲೆ ನಾನು ತಾನೇ ಏನು ಮಾಡೋದಿದೆ, ಇಲ್ಲೇ ಇರಲಿ ಎಂದು ನಯನಾಳ ಕಡೆ ತಿರುಗಿ ಈ 3 ವರ್ಷ ಚೆನ್ನಾಗಿ ಓದ್ಕೊಂಡು ನನಗೆ ಒಳ್ಳೆ ಹೆಸರು ತರಬೇಕಮ್ಮ. ಇಂಥವರ ಮಗಳು ಹೀಗೆ ಅಂತ ಹೇಳ್ಕೊಳ್ಳುವಂತಹ ಘಟನೆಗಳಿಗೆ ಆಸ್ಪದ ಕೊಡಬಾರ್ದು ಎಂದರು.
ನಾನು ಅಂಥವಳು ಅಂತ ನಿಮಗೆ ಅನಿಸುತ್ತೇನಪ್ಪ? ನಯನ ತಂದೆಗೆ ಪ್ರಶ್ನೆ ಮಾಡಿದ್ಲು. ನೀನು ಅಂಥವಳಲ್ಲ ಅಂತ ನನಗೆ ಗೊತ್ತು. ಆದರೆ ಕಾಲೇಜು ವಿದ್ಯಾಭ್ಯಾಸ ಮೇಲಾಗಿ ಒಳ್ಳೆಯ ಯೌವನ, ಏನು ತಪ್ಪು ನಡೆಯುತ್ತೋ ಅಂತ ಅಷ್ಟೆ. ಅಪ್ಪ, ಈ ವಿಷಯದಲ್ಲಿ ನಿನಗೇನು ಯೋಚನೆ ಬೇಡ, ನಿಶ್ಚಿಂತೆಯಾಗಿ ಇರಬಹುದು ನೀನು. ನಯನ, ಭಾವನ ಇಬ್ಬರೂ ಭರವಸೆ ಕೊಟ್ಟಿದ್ರು. ಅವರು ಮತ್ತೇನು ಹೇಳಲಾರದೆ ಬಂದಿದ್ರು. ನಯನ ಎಲ್ಲಿ ಎಂದು ಪತ್ನಿಗೆ ಕೇಳಿದಾಗ, ಅವಳಿಗೆ ಇಲ್ಲಿ ಬರೋಕ್ಕಿಂತ ಅಲ್ಲೇ ಇರೋದಿಷ್ಟ ಅಂತ ಕಾಣಿಸುತ್ತೆ, ಅದಕ್ಕೆ ನಾನೇನು ಮಾಡೋದು ಎಂದರು. ಪ್ರಾಯಕ್ಕೆ ಬಂದ ಹುಡುಗಿ ನಮ್ಮ ಕಣ್ಮುಂದೆ ಇದ್ರೇನೆ ಚಂದ ಗುಣುಗಿಕೊಂಡ್ರು. ಅದು ನನಗೂ ಗೊತ್ತು, ಆದರೆ ನಾನೇನು ಮಾಡಲಿ? ಅಷ್ಟಕ್ಕೂ ಅದೇನು ಬೇರೆಯವರ ಮನೆ ಅಲ್ವಲ್ಲ, ನಿನ್ನ ಮಗಳ ಮನೆ ತಾನೇ. ಮಗಳೇ ಆದರೂ ತಾಯಿ ನೋಡ್ಕೊಳ್ಳೋಷ್ಟು ಚೆನ್ನಾಗಿ ಯಾರು ನೋಡ್ಕೊತಾರೆ? ಸರಿ, ಹಾಗಾದರೆ ನೀನೇ ಹೋಗಿ ಕರ್ಕೊಂಡು ಬಂದ್ಬಿಡು. ಸರಿ ಸರಿ, ನಿಮ್ಮ ಜೊತೆಯಲ್ಲೇ ಬರಲಿಲ್ಲ ಅಂತ ಅಂದಮೇಲೆ ನಾನು ಕರೆದ್ರೆ ತಾನೇ ಬರ್ತಾಳೇನೋ ಎಂದು ಗೊಣಗಿದ್ರು. ಹೀಗೆ ನಯನ BSc ಡೆಲ್ಲಿಯಲ್ಲೇ ಮುಗಿಸಿದ್ಲು. BSc ಮುಗಿದ ಮೇಲೆ ಅವಳು MSc ಮಾಡಬೇಕೆಂದು ಮನಸ್ಸಿನಲ್ಲೇ ಅಂದುಕೊಂಡಿದ್ಲು. ಆದರೆ ರಂಗನಾಥ್ ಮತ್ತು ಅವರ ಪತ್ನಿ ಇಬ್ಬರು, ನೀನು MSc ಬೇರೆ ಮಾಡಿದ್ರೆ ನಿನಗೆ ಅದಕ್ಕಿಂತ ಹೆಚ್ಚು ಓದಿದವರನ್ನು ಎಲ್ಲಿ ಹುಡ್ಕೋದು, ಏನೂ ಬೇಡ ಎಂದರು. ಇಲ್ಲಿದ್ದರೆ ಯಾರಾದರೂ ಗಂಡನ್ನು ನೋಡಬಹುದು ಎಂದು ಹೇಳಿ ಅವಳನ್ನು ತಮ್ಮಲ್ಲಿಯೇ ಕರೆದುಕೊಂಡು ಬಂದ್ಬಿಟ್ರು. ಅವಳು ಬಂದಾಗ ಅಜಯ್ನದು ಇನ್ನೂ ಸುಮಾರು 1.5 ವರ್ಷ ಬಾಕಿ ಇತ್ತು PhD ಮುಗಿಯಲು. ಮೊದಮೊದಲು ಅಜಯ್ ಬಂದಾಗ ನಯನ ಹೆಚ್ಚು ಮಾತನಾಡ್ತಿರ್ಲಿಲ್ಲ. ನಂತರ ಹಾಗೆಯೇ ರೂಢಿಯಾಗಿ ಹೋಯಿತು. ಈಗ ಅವಳಿಗೇನು ಕೆಲಸವಿಲ್ಲದಿದ್ದರೆ ಬರೀ ಅಲಂಕಾರ ಮಾಡಿಕೊಳ್ಳೋದು, ವಿಧ ವಿಧವಾದ ಅಡಿಗೆಗಳನ್ನು ಮಾಡೋದು, ಇವುಗಳಲ್ಲಿ ಕಾಲ ಕಳೆಯುತ್ತಿದ್ಲು. ಅಜಯ್ ಬಂದಾಗೇನಾದರೂ ತಿಂಡಿ ಸಿಗುತ್ತೆ ಅವನಿಗೆ. ಹಾಗಾಗಿ ಕೊಂಚ ಕೊಂಚವೇ ಸಂಕೋಚ ಹೋಗಿ ಇಬ್ಬರು ಈಗ ಗಂಟೆಗಟ್ಟಲೆ ಮಾತನಾಡ್ತಿದ್ರು. ಹೀಗೆ ಮಾತನಾಡುತ್ತಾ ಆಡುತ್ತಾ ಅವರಿಬ್ಬರ ನಡುವಿನ ಮಾತುಕತೆ ಆಕರ್ಷಣೆಗೆ ತಿರುಗಿತು. ಅಜಯ್ಗೆ ಶಾಲಿನಿಯೊಡನೆ ಹೆಚ್ಚಿನ ಒಡನಾಟ, ಮಾತುಕತೆ ಯಾವುವೂ ಇಲ್ಲದಿದ್ದರಿಂದ, ಅದು ಸಾಕಷ್ಟು ವರ್ಷ ಅವರಿಬ್ಬರ ನಡುವೆ ಯಾವುದೇ ಸಂಪರ್ಕ ಇಲ್ಲದಿದ್ದರಿಂದ ಬಹುಶಃ ಅವನ ಮನಸ್ಸು ನಯನಾಳ ಕಡೆ ವಾಲಿತೋ ಏನೋ, ನಯನಾಳ ಮಾತಿನಲ್ಲಿ ಅವನಿಗೆ ಎಂಥದ್ದೋ ಮೋಡಿ, ಆಕರ್ಷಣೆ ಕಾಣಿಸಿತು. ಆ ಆಕರ್ಷಣೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತೇ ವಿನಃ ಕಡಿಮೆಯಾಗಲಿಲ್ಲ. ತನ್ನ ಮನಸ್ಸು ನಯನಾಳ ಕಡೆಗೆ ವಾಲುತ್ತಿದೆ, ಅವಳ ಆಕರ್ಷಣೆ ಬಿಡದಷ್ಟು ಸೆಳೆಯುತ್ತಿದೆ. ಇದರಿಂದ ತನಗೆ ತೊಂದರೆ ಇಲ್ವೇ? ತನಗೆಂದು ನಿಶ್ಚಯವಾದ ಹುಟ್ಟಿದಾಗಿನಿಂದ ಹೆಸರಿಟ್ಟು ಬೆಳೆಸಿರುವ ಶಾಲಿನಿಯು ಇರಬೇಕಾದ್ರೆ ನಯನಾಳ ಕಡೆಗಿನ ಆಕರ್ಷಣೆ ಅದೆಂಥದ್ದೋ ಎಂದು ಚಿಂತಿಸಿದ ಅಜಯ್. ಆದರೆ ಬೇಡ ಬೇಡವೆಂದಷ್ಟು ಮನಸ್ಸು ಅತ್ತ ಕಡೆಗೆ ಸೆಳೆಯುತ್ತಿತ್ತು. ಯಾವುದೋ ಚುಂಬಕ ಶಕ್ತಿ ಅವನನ್ನು ತನ್ನೆಡೆಗೆ ಎಳೆಯುತ್ತಿತ್ತು.
ಇದ್ಯಾವ ಶಕ್ತಿ ತನ್ನನ್ನು ಹೀಗೆ ಅವಳೆಡೆಗೆ ಸೆಳೆಯುತ್ತಿದೆ? ನಯನಾಳ ಮಾದಕ ಸೌಂದರ್ಯವೇ? ಮೋಡಿ ಹಾಕುವಂತಹ ಮಾತುಗಾರಿಕೆಯೇ? ಅವಳಿಗೂ ತನಗೂ ಇರುವ ಬೌದ್ಧಿಕ ಸಮಾನತೆಯೇ? ಇದು ಹೀಗೆ ಮುಂದುವರಿದರೆ ಶಾಲಿನಿಯ ಗತಿಯೇನು? ತನ್ನನ್ನೇ ನಂಬಿಕೊಂಡಿರುವ ಅವಳ ಭವಿಷ್ಯವೇನು? ಇದೆಲ್ಲ ಚಿಂತಿಸಿದ ಅಜಯ್ ಈ ವಿಷಯ ತಿಳಿದರೆ ತಂದೆ ತಾಯಿಯ ಮೇಲೆ ಏನು ಪರಿಣಾಮವಾಗಬಹುದು ಎಂದೆಲ್ಲ ಯೋಚಿಸಿದ. ಏನ್ರಿ, ನಮ್ಮ ನಯನಾಗೆ ಹುಡುಗನನ್ನು ನೋಡೋ ಸುದ್ದಿಯೇ ಇಲ್ವೇ? ರಂಗನಾಥರ ಪತ್ನಿ ಲೀಲಾವತಿ ಕೇಳಿದ್ರು. ನಯನ ಮನೆಯಲ್ಲಿ ಇಲ್ಲದಿರುವ ಸಮಯ ನೋಡಿ. ಯಾಕಿಲ್ಲ, ಅಲ್ಲಿ ಇಲ್ಲಿ ವಿಚಾರಿಸ್ತಾನೆ ಇದ್ದೀನಲ್ಲ ಸರಿಯಾದ ಹುಡುಗನಿಗೋಸ್ಕರ. ಅಲ್ಲ, ಕೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಅಲ್ದಾಡೋ ಹಾಗಾಗಿದೆಯಲ್ಲ ನೀವು. ಕೈಯಲ್ಲಿ ಬೆಣ್ಣೆನಾ? ಅದ್ಯಾವುದು? ಅದೇ ನಿಮ್ಮ ಸ್ಟೂಡೆಂಟ್ ಅಜಯ್ ಬರ್ತಾನಲ್ಲ, ಅವನು ಬಂದರೆ ಇವಳು ಗಂಟೆಗಟ್ಟಲೆ ಮಾತಾಡ್ಕೊಂಡು ಕೂತ್ಕೊತಾಳೆ. ಇಬ್ಬರಿಗೂ ಒಬ್ಬರಿಗೊಬ್ಬರಿಗೆ ಮನಸ್ಸು ಇರೋ ಹಾಗಿದೆ, ನೀವು ಯಾಕೆ ಕೇಳಬಾರ್ದು? ಹೌದಾ? ಅವರಿಬ್ಬರಲ್ಲಿ ನಾನು ಅಂತಹ ಪರಿವರ್ತನೆಯನ್ನು ನಾನು ಯಾವತ್ತೂ ಕಾಣಲೇ ಇಲ್ವಲ್ಲ. ನಿಮಗೆ ಯೂನಿವರ್ಸಿಟಿ ಕ್ಲಾಸ್ಗಳು, ಪಾಠಗಳು ಇವನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಾಗಲ್ಲ ಬಿಡಿ. ಅಷ್ಟೊಂದು ಮುಂದುವರೆದಿದ್ದಾರೇನು ಅವರು? ಛೇ ಛೇ, ಹೆದರೋ ಅಂಥದ್ದೇನೂ ಇಲ್ಲ ಬಿಡಿ. ಇಬ್ಬರಿಗೂ ಒಬ್ಬರೆಂದರೆ ಒಬ್ಬರು ಇಷ್ಟ ಇರಬಹುದು ಅಂತ ನನಗನ್ಸಿಕೆ. ಇಲ್ಲದೆ ಹೋದರೆ ಕುತ್ಕೊಂಡು ಗಂಟೆಗಟ್ಟಲೆ ಮಾತಾಡ್ತಾರೇನು? ಹುಡುಗ ನೋಡೋಕೆ ಚೆನ್ನಾಗಿದ್ದಾನೆ, PhD ಬೇರೆ ಮಾಡ್ತಾ ಇದ್ದಾನೆ. ಯಾವುದಾದ್ರೂ ಒಂದು ಕೆಲಸ ಕೊಡಿಸ್ಬಿಟ್ಟು ನಯನಾಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡೋ ಯೋಚನೆ ಮಾಡಿ. ಆದರೆ ಅಜಯ್ ಅದಕ್ಕೆ ಒಪ್ಪಬೇಕಲ್ಲ. ಅವನು ಒಪ್ಪೋ ಹಾಗೆ ನಮ್ಮ ನಯನ ನೋಡ್ಕೊಳ್ತಾಳೆ. ಇನ್ನೇನು ಒಂದೆರಡು ತಿಂಗಳಲ್ಲಿ PhDನೂ ಕೈಗೆ ಬರುತ್ತೆ. ಮಗಳು ಅಳಿಯ ಕಣ್ಮುಂದೆ ಇರ್ತಾರೆ. ಸರಿ ಸರಿ, ನಾನು ಅಜಯ್ನ ಹತ್ತಿರ ಮಾತಾಡಿ ನೋಡ್ತೀನಿ. ಏಕಾಏಕಿ ಮದುವೆ ಬಗ್ಗೆ ಕೇಳಬಾರ್ದು, ಸುತ್ತಿ ಬಳಸಿ ಕೇಳಬೇಕು. ಸರಿ. ನಯನ, ಏನಮ್ಮ, ಬಾ ಇಲ್ಲಿ ಕೂತ್ಕೋ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು. ನಯನ ಬಂದು ತಾಯಿಯ ಎದುರಿಗೆ ಕುಳಿತುಕೊಳ್ಳುತ್ತಾ, ಅದೇನಮ್ಮ ನನ್ನನ್ನು ಕೂರಿಸ್ಕೊಂಡು ಮಾತಾಡೋ ಅಂಥದ್ದು? ಅಜಯ್ನ ಬಗ್ಗೆ ನಿನ್ನ ಅಭಿಪ್ರಾಯವೇನು? ನನ್ನ ಅಭಿಪ್ರಾಯನ? ಯಾಕೆ? ಯಾಕೆ ಅಂತ ಕೇಳಿಬಿಡ್ತೀನಿ ಹೇಳು. ಯಾಕೆ ಅಂತ ಹೇಳಿಬಿಡ್ತೀನಿ ಕೇಳು. ಅಜಯ್ನ ಹತ್ತಿರ ನೀನು ಗಂಟೆಗಟ್ಟಲೆ ಮಾತಾಡ್ತಾ ಇರ್ತೀಯ. ಹುಡುಗ ಚೆನ್ನಾಗಿದ್ದಾನೆ, PhD ಮಾಡಿದ್ದಾನೆ. ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಿದರೆ ಹೇಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ಕೇಳ್ತಾ ಇದ್ದೀನಿ. ಹೇಳು, ಅಜಯ್ ಅಂದರೆ ನಿನಗಿಷ್ಟನಾ? ಬರೀ ಇಷ್ಟ ಅಲ್ಲಮ್ಮ, ತುಂಬ ಇಷ್ಟ. ಮತ್ತೆ ಅವನನ್ನು ನಿನ್ನ ಕಡೆ ಸೆಳ್ಕೊಳ್ಳೋದಕ್ಕೆ ಏನಾದರೂ ಮಾಡಬಾರ್ದೆ? ಏನು ಮಾಡಲಿ? ಕಣಿ ಕೇಳು. ಶಾಪಿಂಗ್, ಸಿನಿಮಾ ಅಂತ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗು. ನಗ್ನಗ್ತಾ ಮಾತಾಡು. ಅವನನ್ನು ನಿನ್ನ ಕಡೆ ಸೆಳ್ಕೊ. ಮದುವೆ ಮಾಡಿಕೊಂಡ್ರೆ ನಿನ್ನನ್ನೇ ಮಾಡ್ಕೊತೀನಿ ಅಂತ ಹಠ ಹಿಡಿಬೇಕು ಅಜಯ್. ಹಾಗೆ ಮಾಡು. ಚೆನ್ನಾಗಿ ಸಿಂಗಾರ ಮಾಡಿಕೊಂಡು ಅವನ ಕಣ್ಣಿಗೆ ಹುಬ್ಬುಂಟು ಮಾಡು. ಇನ್ನು ಬೇರೆಯದೆಲ್ಲ ಹೇಗೆ ಹೇಳಲಿ? ನೀನು ವಯಸ್ಸಿಗೆ ಬಂದಿರೋ ಹುಡುಗಿ, ಡೆಲ್ಲಿಯಲ್ಲಿ ಓದಿದವಳು. ನಾನು ನಿನಗೆ ಹೇಳ್ಕೊಡ್ಬೇಕಾಗಿಲ್ಲ. ಸರಿಯಮ್ಮ, ಆಮೇಲೆ ಅಜಯ್ ಜೊತೆ ಇಷ್ಟು ಇಷ್ಟ ಬಂದ ಹಾಗೆ ತಿರುಗಾಡ್ತಿದ್ದೀನಿ ಅಂತ ನೀನು ನನ್ನನ್ನು ಬೈಬಾರ್ದಷ್ಟೆ.
ಅವನನ್ನು ನಿನ್ನ ಕಡೆ ಸೆಳ್ಕೊಳ್ಳೋದಕ್ಕೆ ಏನು ಮಾಡಬೇಕೋ ಅದೆಲ್ಲ ಮಾಡು. ನಾನು ನಿನ್ನ ಯಾವ ಪ್ರಯತ್ನಕ್ಕೂ ಅಡ್ಡಿ ಬರೋಲ್ಲ. ಹಾಗಾದರೆ ಸರಿಯಮ್ಮ. ಶುಭಸ್ಯ ಶೀಘ್ರಂ. ಬೇಗ ನಮಗೆ ಸಂತೋಷದ ವಿಷಯ ಹೇಳು ಅಷ್ಟೆ. ಮಾರನೆಯ ದಿನ ಅಜಯ್ ಬರುವ ಹೊತ್ತಿಗೆ ನಯನ ನಯನ ಮನೋಹರವಾಗಿ ಅಲಂಕರಿಸಿಕೊಂಡು ಕಾಯ್ತಾ ಇದ್ಲು. ಅಜಯ್, ನಿಮಗೆ ಟೈಮ್ ಇದ್ದರೆ ಸ್ವಲ್ಪ ಶಾಪಿಂಗ್ ಹೋಗಿ ಬರೋಣವಾ ಎಂದು ಕೇಳಿದ್ಲು. ಶಾಪಿಂಗಾ? ಅಯ್ಯೋ, ನಾನಿವತ್ತು ತುಂಬ ಟೈಪ್ ಮಾಡಿಸ್ಬೇಕಾಗಿದೆ, ನನಗಾಗೋಲ್ಲ ನಯನಾಳ ಸುಂದರ ರೂಪವನ್ನು ಕಣ್ಣಲ್ಲೇ ಹೀರುತ್ತಲೇ ನಿರಾಕರಿಸಿದ ಅಜಯ್. ಟೈಪಿಂಗ್ ಮಾಡೋದನ್ನೆಲ್ಲ ಅಪ್ಪ ಮಾಡಿಸ್ತಾರೆ, ಬನ್ನಿ ಅಜಯ್ ಪ್ಲೀಸ್ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ್ಲು. ಆ ನೋಟವು ಸೂಜಿಗಲ್ಲಿನಂತೆ ಅವನನ್ನು ಆಕರ್ಷಿಸಿದರೂ ತಾನು ಮಾಡಬೇಕಿದ್ದ ಕರ್ತವ್ಯ ಅವನನ್ನು ಎಚ್ಚರಿಸಿತು. ಇಲ್ಲಪ್ಪ, ನಾನು ಒಂದೆರಡು ತಿಂಗಳಲ್ಲಿ ಥೀಸಿಸ್ ಸಬ್ಮಿಟ್ ಮಾಡಬೇಕು. ಹೀಗೆ ತಿರುಗಾಡೋಕ್ಕೆ ಹೊರಟ್ರೆ ಆಯಿತು. ಹೇಳಿದ್ನಲ್ಲ ಅದನ್ನೆಲ್ಲ ಅಪ್ಪ ಮಾಡಿಸ್ತಾರೆ ಅಂತ. ಅಯ್ಯೋ, ಅವರನ್ನು ಟೈಪ್ ಮಾಡಿಸಿ ಅಂತ ಹೇಳಿದ್ರೆ ಮುಗೀತು. ಏನಿಲ್ಲ, ನಾನು ಅಪ್ಪನನ್ನು ಇಲ್ಲೇ ಕರಿತೀನಿ ಇರಿ ಎಂದು ಅಪ್ಪ ಅಪ್ಪ ಎಂದು ಜೋರಾಗಿ ಕರೆದ್ಲು. ಅಜಯ್ ಸಂಕೋಚದಿಂದ ಅಯ್ಯಯ್ಯೋ, ಪ್ರೊಫೆಸರ್ನ ಯಾಕೆ ಕರಿತೀರಾ, ಬೇಡ ಪ್ಲೀಸ್ ಎಂದ. ಏನಮ್ಮ ನಯನ ಎನ್ನುತ್ತಲೇ ಬಂದರು ಪ್ರೊಫೆಸರ್. ಅಜಯ್ ತುಂಬ ಟೈಪಿಂಗ್ ಮಾಡಿಸೋದಿದೆಯಂತೆ, ನಾನು ಶಾಪಿಂಗ್ಗೆ ಹೋಗಬೇಕು, ಜೊತೆಯಲ್ಲಿ ಬಾ ಅಂದರೆ ಬರ್ತಾ ಇಲ್ಲ. ನಿಮ್ಮ ಟೈಪಿಂಗ್ ಅಪ್ಪ ನೋಡ್ಕೊತಾರೆ ಬನ್ನಿ ಅಂದರೂ ಬರ್ತಾ ಇಲ್ಲ. ನಿಮ್ಮಮ್ಮನ್ನ ಕರ್ಕೊಂಡು ಹೋಗ್ಬೋದಲ್ಲಮ್ಮ? ಅಮ್ಮ ತಲೆನೋವು ಅಂತ ಮಲಗಿದ್ದಾಳೆ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ. ನೀನು ಹೇಳಪ್ಪ ಅಜಯ್ನಿಗೆ. ಅಜಯ್ ಹೋಗ್ಬಾ ನಯನ ಜೊತೆಯಲ್ಲಿ, ನಿನ್ನ ಟೈಪಿಂಗ್ ಎಲ್ಲ ನಾನು ಮಾಡಿಸಿಟ್ಟಿರ್ತೀನಿ. ಬೇಡ ಸರ್, ನೀವು ನನ್ನ ಅದು ಅದು ಟೈಪಿಂಗ್ ತೊದಲಿನಲ್ಲಿ ಅಜಯ್, ನಮ್ಮ ನಯನಾಗೆ ಏನು ಕೇಳಿದ್ರೂ ಯಾರೂ ಇಲ್ಲ ಅನ್ನಬಾರ್ದು. ನಿನ್ನ ಟೈಪಿಂಗ್ ಪೂರ್ತಿ ನಾನು ನೋಡ್ಕೊತೀನಿ, ಏನು ಸಂಕೋಚ ಪಟ್ಕೋಬೇಡ, ನಯನ ಜೊತೆ ಹೋಗ್ಬಾ. ಆದರೆ ಆದರೂ ಇಲ್ಲ ಗೀದ್ರೂ ಇಲ್ಲ, ಬನ್ನಿ ಅಜಯ್ ಎಂದ್ಲು ನಯನ. ಅಜಯ್ಗೆ ಕಾಫಿ ತಿಂಡಿ ಏನಾದರೂ ಕೊಡಮ್ಮ ಎಂದರು ಪ್ರೊಫೆಸರ್. ತಲೆನೋವು ಅಂತ ಅಮ್ಮ ತಿಂಡಿನೇ ಮಾಡಿಲ್ಲ, ಹೋಗ್ತಾ ಹೋಟೆಲಲ್ಲಿ ತಿನ್ಕೊಂಡು ಹೋಗ್ತೀವಿ ಬಿಡಿಯಪ್ಪ ಎಂದ್ಲು ನಯನ. ಬನ್ನಿ ಅಜಯ್ ಹೋಗೋಣ. ಆದರೆ ಹಿಂದೇಟು ಹಾಕಿದ ಅಜಯ್. ಆದರೆ ಏನು ಬನ್ನಿ, ಅಪ್ಪ ನಿಮ್ಮ ಕೆಲಸ ಎಲ್ಲ ನೋಡ್ಕೊತಾರೆ ಎಂದು ಅವನ ಕೈ ಹಿಡಿದು ಎಳೆದಳು ನಯನ. ಅವಳ ಕೈ ಹಿಡಿದು ಎಳೆದ ರಭಸಕ್ಕೆ ಮುಂದಕ್ಕೆ ಬಾಗಿದ ಅಜಯ್ ನಯನಾಳ ತೀರಾ ಹತ್ತಿರಕ್ಕೆ. ನಯನ ಅವನ ಕಡೆಗೆ ನೋಡಿದ್ಲು ನೆಟ್ಟ ನೋಟದಿಂದ. ಅಜಯ್ ಕೂಡ ಅವಳ ಕಡೆಗೆ ನೋಡಿದ. ನಾಲ್ಕು ಕಣ್ಣುಗಳು ಕಲೆತವು. ತಮ್ಮ ತಮ್ಮಲ್ಲೇ ಒಂದು ನಿಮಿಷ ಮಾತನಾಡಿಕೊಂಡವು. ಹೀಗೆ ಒಂದು ತಿಂಗಳು ಕಳೆಯಿತು. ಅಜಯ್ ಹಾಗೂ ನಯನ ಕೈ ಕೈ ಹಿಡಿದು ಸುತ್ತದ ಸ್ಥಳವಿಲ್ಲ, ಹೋಗದ ಸಿನಿಮಾ ಥಿಯೇಟರ್ ಇಲ್ಲ, ತಿನ್ನದ ಹೋಟೆಲ್ ಇಲ್ಲ, ಅಲೆದಾಡದ ಪಾರ್ಕ್ ಇಲ್ಲ ಎಂಬಂತಾಯಿತು.
ತಾಯಿ ತಂದೆ ಹೇಗೋ ಅನುಮತಿ ಕೊಟ್ಟಿದ್ದಾರೆಂದು ನಯನ ಕ್ರಮೇಣ ಅಜಯ್ಗೆ ತೀರಾ ಹತ್ತಿರವಾದ್ಲು. ಕೈ ಕೈ ಹಿಡಿಯೋದ್ರಿಂದ ಆಲಿಂಗನ ಚುಂಬನದವರೆಗೂ ತಲುಪಿತು. ಅಜಯ್ ನಯನಾಳ ಮೋಡಿಯಲ್ಲಿ ಪೂರ್ತಿ ಮುಳುಗಿ ಹೋಗಿದ್ದ. ಅವನ ಊಟ ತಿಂಡಿ ಎಲ್ಲವೂ ನಯನ ಮನೆಯಲ್ಲಿಯೇ. ಒಂದ್ಸಾರಿ ತನ್ನ ಥೀಸಿಸ್ ಬಗ್ಗೆ ತಲೆ ಕೆಡಿಸಿಕೊಂಡಾಗ, ನೋಡಪ್ಪ ಅಜಯ್, ನಮ್ಮ ನಯನಾಗೆ ನೀನು ತುಂಬ ಇಷ್ಟವಾಗಿದ್ದೀಯ ಅಂದಮೇಲೆ ನನಗೂ ತುಂಬ ಇಷ್ಟವಾಗಿದ್ದೀಯ. ನೀನು ಥೀಸಿಸ್ ಬರೆಯೋದು, ಯೂನಿವರ್ಸಿಟಿಗೆ ಸಬ್ಮಿಟ್ ಮಾಡೋದು ಎಲ್ಲ ನಾನು ನೋಡ್ಕೊತೀನಿ. ಯೂನಿವರ್ಸಿಟಿಗೆ ರೆಕಮೆಂಡ್ ಮಾಡಿ ನಿನಗೆ PhD ಬರೋ ಹಾಗೆ ಮಾಡೋದು ನನ್ನ ಕೆಲಸ. ಟೈಪಿಂಗ್ ಆಗಲಿ ಮತ್ತೊಂದರ ಬಗ್ಗೆ ಆಗಲಿ ನೀನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಎಲ್ಲ ನಾನು ನೋಡ್ಕೊತೀನಿ. ನಿನಗೆ PhD ಕೊಡಿಸೋದು ನನ್ನ ಜವಾಬ್ದಾರಿ. ಗೋ ಹ್ಯಾಡ್ ಎಂದರು. ಈಗಂತೂ ಅಜಯನಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಅಂದಂತಾಯಿತು. ನಯನಾಳ ಜೊತೆ ಸುತ್ತಾಟ, ಚೆಲ್ಲಾಟ, ಪ್ರೇಮ ಸಲ್ಲಾಪದಾಟ ನಿರ್ವಿಘ್ನವಾಗಿ ಮುಂದುವರಿಯಿತು. ಇದಕ್ಕೆ ತಂದೆ ತಾಯಿಯ ಕುಮ್ಮಕ್ಕು ಇದೆ. ಅಜಯ್ನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳಲು ಮಗಳ ಕೈಯಲ್ಲಿಯೇ ಈ ರೀತಿ ಮಾಡಿಸುತ್ತಿದ್ದಾರೆಂದು ಅಜಯ್ನಿಗೆ ತಿಳಿಯದು. 2 ತಿಂಗಳು ಕಳೆಯುವ ಹೊತ್ತಿಗೆ ಅಜಯ್ ಪೂರ್ತಿ ನಯನಾಳ ದಾಸನಾಗಿ ಹೋಗಿದ್ದ. ಅವಳು ಹೇಳಿದಂತೆ ಕೇಳುವ ಸ್ಥಿತಿಗೆ ತಲುಪಿದ್ದ. ತಂದೆ ತಾಯಿ ತಮ್ಮಂದಿರು ಚಿಕ್ಕ ವಯಸ್ಸಿನಿಂದ ತನ್ನ ಹೆಂಡತಿಯೆಂದೇ ಹೆಸರಿಟ್ಟುಕೊಂಡು ಬೆಳೆಯುತ್ತಿದ್ದ ಶಾಲಿನಿ ಯಾರೂ ಅವನ ನೆನಪಿಗೆ ಬರಲಿಲ್ಲ. ಎಲ್ಲರನ್ನೂ ಮರೆತು ಹೋಗಿದ್ದ. ಎಲ್ಲಿ ನೋಡಿದರೂ ನಯನ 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 ಅಷ್ಟೇ. ಅಷ್ಟರ ಮಟ್ಟಿಗೆ ಅಜಯ್ನನ್ನು ತನ್ನ ಪ್ರೇಮ ಪಾಶದಲ್ಲಿ ಬಂಧಿಸಿದ್ಲು Nayana. Please subscribe the channel, like and share. Thank you.